Hi everyone, welcome back to my YouTube channel. ಇವತ್ತು ನಮ್ಮ ಮನೇಲಿ ಒಂದು ಸಣ್ಣ ಫಂಕ್ಷನ್ ಇದೆ. ಅದೇನು ಅಂತ ಗೆಸ್ ಮಾಡ್ತೀರಾ? ಇವತ್ತು ಮರ್ದೊಟ್ಲು ಶಾಸ್ತ್ರ ಇದೆ. ನನ್ನ ತಮ್ಮನ ವೈಫು ಫೈವ್ ಮಂತ್ಸ್ ಆದಮೇಲೆ ಮಗುನ ಕರ್ಕೊಂಡು ನಮ್ಮ ಮನೆಗೆ ಬರ್ತಾ ಇದ್ದಾರೆ. ಇದು ಸಾಮಾನ್ಯ ಹಾಸನ ಭಾಗದಲ್ಲಿ ಎಲ್ಲರೂ ಫಾಲೋ ಮಾಡೋ ಅಂಥ ಶಾಸ್ತ್ರ. ಐದು ತಿಂಗಳು ಬಾಣಂತನ ಮುಗಿಸ್ಕೊಂಡು ಗಂಡನ ಮನೆಗೆ ಬಂದುಬಿಟ್ಟು ಹೋಗಬೇಕು. ನಮ್ಮ ಮನೇಲಿ ಅದಕ್ಕೋಸ್ಕರ ಎಲ್ಲ ಪ್ರಿಪ್ರೇಷನ್ ಆಗ್ತಾಯಿದೆ. Because ನಾವಿವತ್ತು ಮಟನ್ ಚಿಕನ್ ಎಲ್ಲ ಮಾಡ್ತಿದ್ದೀವಿ. ಅಮ್ಮ ಮತ್ತು ಆಂಟಿ ಎಲ್ಲ ಸೇರಿ ಅದಕ್ಕೆ ಪ್ರಿಪೇರ್ ಮಾಡ್ಕೋತಿದ್ದಾರೆ. ಆಲ್ರೆಡಿ ಮಟನ್ ಸಾಂಬಾರು ಆಗಿದೆ, ಚಿಕನ್ ಗ್ರೇವಿಗೆ ರೆಡಿ ಮಾಡ್ಕೋತಿದ್ದಾರೆ. ಇಲ್ಲಿ ನಮ್ಮ ಅಜ್ಜಿ ಎಲ್ಲ ಮಾತಾಡ್ತಾ ಇದ್ದಾರೆ, ಎಷ್ಟೊತ್ತಿಗೆ ಬರ್ತಾರೆ, ಯಾರ್ಯಾರು ಬರ್ತಾರೆ, ಎಷ್ಟು ಜನ ಬರ್ತಾರೆ ಅಂತ. ನಿಮಗೆ ನನ್ನ ಬ್ಲಾಗ್ಸಲ್ಲಿ ಇಂಟ್ರಡ್ಯೂಸ್ ಮಾಡಿದ್ನಲ್ಲ, ರಂಗಮ್ಮ ಅಜ್ಜಿ ಉಳುಕ್ ತಿಕ್ತಾರಲ್ಲ, ಅವರು ಬಂದಿದ್ದಾರೆ. ಇಲ್ಲಿ ನಮ್ಮಪ್ಪ ಆಲ್ರೆಡಿ ಮಟನ್ ಸಾರು ರೆಡಿ ಆಗಿದೆ. ಹಾಂ, ಮೋಸ್ಟ್ಲಿ ಬೇಯ್ತಿದೆ ಅನಿಸುತ್ತೆ, ನೋಡ್ಕೊತಾ ಇದ್ದಾರೆ. ಅವ್ರ ಫ್ರೆಂಡ್ ಜೊತೆ ಫೋನಲ್ಲಿ ಮಾತಾಡಿಕೊಂಡು ಅವ್ರ ಫ್ರೆಂಡ್ನು ಇನ್ವೈಟ್ ಮಾಡ್ತಾ ಇದ್ದಾರೆ. ಎಲ್ಲ ಮನೆ ತುಂಬ ಜನ ಇವತ್ತು. ಇಲ್ಲಿ ಕಿಚನಲ್ಲಿ ನನ್ನ ಕಸಿನ್ನು ಸೌತೆಕಾಯಿ ಈರುಳ್ಳಿ ಎಲ್ಲ ಕಟ್ ಮಾಡಿಡ್ತಾ ಇದ್ದಾಳೆ ಊಟಕ್ಕೆ. ಇಲ್ಲಿ ನನ್ನ ಮತ್ತೆ ಇನ್ನೊಬ್ಬರು ಕಸಿನ್ನು ಅವರು ವೆಲ್ಕಮಿಂಗಿಗೆ ಫ್ಲವರ್ಸ್ ಎಲ್ಲ ನಮ್ಮ ತೋಟದಲ್ಲೇ ಬೆಳೆದಿದ್ದಿದ್ದು, ಮತ್ತು ನಮ್ಮ ಆಂಟಿ ಅವ್ರ ಮನೇಲಿ ಕಿತ್ಕೊಬಂದ್ವಿ. ಸೊ ಅದನ್ನೆಲ್ಲ ಪ್ರಿಪೇರ್ ಮಾಡ್ಕೋತಾ ಇದ್ಲು, ಅರೇಂಜ್ ಮಾಡ್ತಾಯಿದ್ಲು. <laughs> ಬೇಬಿ ಅಂತ ಇಲ್ಲೇ ನಮ್ಮ ಮನೆ ಪಕ್ಕ ನನ್ನ ಡಿಸ್ಟಿಂಟ್ ಕಸಿನ್ನು. ಸೊ ಎಲ್ಲ ಪಾಪುನ welcome ಮಾಡೋದಕ್ಕೆ ರೆಡಿ ಮಾಡ್ತಾಯಿದ್ಲು ಅವಳು. ಇನ್ನೊಂದು ಕಡೆ ನಮ್ಮ ದೊಡ್ಡಮ್ಮ ಮಕ್ಕಳು ಬಟ್ಟೆ ಎಲ್ಲ ಜೋಡಿಸ್ತಾ ಇದ್ದರು. ಯಾಕೆಂದರೆ ಎಲ್ಲಿ ನೋಡಿದರೂ ಜನ ಇವತ್ತು ನಮ್ಮ ಮನೇಲಿ ಖಾಲಿ ಖಾಲಿನೇ ಇಲ್ಲ. ಇಲ್ಲಿ ಬೇಬಿ ನನ್ನ ಮಗಳದು ಫೋಟೋ ತೊಗೊತಾ ಇದ್ದಾಳೆ. ನನ್ನ ಮಗಳು ಕೂಡ ಚಿಕ್ಕವಳು, ಟೂ ಮಂತ್ಸ್ ಬೇಬಿ, ಆಟ ಆಡಿಸ್ಕೊಂಡು ಅವಳು ಪಿಕ್ಸ್ ಎಲ್ಲ ತೊಗೊತಾ ಇದ್ಲು. ಇನ್ನೊಂದು ಕಡೆ ನಮ್ಮಮ್ಮ ಆಲ್ರೆಡಿ ಸಾಂಬಾರೆಲ್ಲ ರೆಡಿ ಆಯ್ತಲ್ವ, ಗ್ರೇವಿ ಎಲ್ಲ ಮುದ್ದೆ ಮಾಡ್ತಾಯಿದ್ರು, ಬಿಸಿ ಬಿಸಿ ಮುದ್ದೆ. ಅವ್ರು ಬರೋ ಅಷ್ಟರಲ್ಲಿ ಮುದ್ದೆ ಎಲ್ಲ ಕಟ್ಟಿ ಇಡಬೇಕು ಅಂತ ನಮ್ಮ ಆಂಟಿ ಜೊತೆ ಸೇರಿಕೊಂಡು ಅವರಿಬ್ಬರು ಮಾತಾಡಿಕೊಂಡು ಮುದ್ದೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಇನ್ನೇನು ಅವರು ಎರಡೂವರೆ ಮೂರು ಗಂಟೆಗೆ ಬರೋ ಟೈಮಿಂಗ್ಸು, ಅಷ್ಟರಲ್ಲೆಲ್ಲ ಕೆಲಸ ಮಾಡಿಟ್ಕೊಳ್ಳೋಣ ಅಂತ ಇಲ್ಲೆಲ್ಲ ರೆಡಿ ಇದೆ ಆಲ್ರೆಡಿ ಊಟಕ್ಕೆ. ಇನ್ನೇನು ಅವ್ರು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ, ಆಲ್ಮೋಸ್ಟ್ ಬಂದರು ಅವರು. ಮತ್ತು ನೀವೇ ನೋಡ್ತಿರ್ಬೋದು, ನನ್ನ ಸಿಸ್ಟರಿಂದ ಬರ್ತಿದ್ದಾರೆ ಮತ್ತು ಪಾಪುನೂ ಬಂದು ಎಲ್ಲ welcome ಮಾಡ್ತಿದ್ದಾರೆ. ನಮ್ಮಪ್ಪ ಖುಷಿಯಿಂದ ಅವಳನ್ನ ಎತ್ಕೊತಾ ಇದ್ದಾರೆ. <laughs> ಅಲ್ಲಿ ಗಾಯತ್ರಿ ಆಂಟಿ ಕೂಡ ಅವಳನ್ನು ನೋಡಿ ಖುಷಿ ಪಡ್ತಿದ್ದಾರೆ. ನಮ್ಮ ಅಜ್ಜಿ ಎಲ್ಲ ಇದ್ದಾರೆ, ಎಲ್ಲರೂ welcome ಮಾಡ್ತಿದ್ದಾರೆ. ನನ್ನ ಸಿಸ್ಟರಿಂದ ಕೂಡ ವೆಯ್ಟಿಂಗು, because ನಾವು ಮನೆ ತುಂಬಿಸ್ಕೋಬೇಕು ಇವಾಗ, ನನ್ನ ಸೊಸೆನೂ ನನ್ನ ಸಿಸ್ಟರಿಂದಲೂ. ಸೊ ಇನ್ನೊಂದು ಕಾರ್ ಬರಬೇಕು, ಯಾಕೆಂದರೆ ಅಲ್ಲಿ ಅಂಕಲ್ ಎಲ್ಲ ಇದ್ದಾರೆ ಮತ್ತು ಆಂಟಿನೂ ಅದು ಆ ಕಾರಲ್ಲಿದ್ದಾರೆ. ಸೊ ಆ ಕಾರ್ ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ ಎಲ್ರೂ.
ಅವಳಿಗೂ ಇದು ನನ್ನ ಸಿಸ್ಟರಿಂದ ಮತ್ತು ನನ್ನ ಸೊಸೆಗೆ ಆಫ್ಟರ್ ಫೈವ್ ಮಂತ್ಸ್ ಬರ್ತಿರೋದಲ್ವ, ಪಾಪುಗೂ ಇದು ಹೊಸದು, ಹೊಸ ಎನ್ವಿರಾನ್ಮೆಂಟ್ ಅಂತಲೂ ಹೇಳ್ಬೋದು. ಅವಳು ಅಡ್ಜಸ್ಟ್ ಆಗೋಕ್ಕೆ ಸ್ವಲ್ಪ ಟೈಮ್ ಹಿಡಿಯತ್ತೆ. ಮತ್ತು ಇಲ್ಲಿ ನನ್ನ ತಮ್ಮಂದ್ರೆಲ್ಲ ವೆಯ್ಟಿಂಗು, ಇನ್ನೂ ಬರಲಿಲ್ವಲ್ಲ ಅಂತ. ಜಸ್ಟ್ ಇನ್ನೇನು ಸ್ವಲ್ಪ ಹೊತ್ತು, because ಅವ್ರು ಲೇಟಾಗಿ ಹೊರಟಿದ್ದಾರೆ, ಹಾಗಾಗಿ ಅವ್ರು ಬರೋದು ಲೇಟಾಯಿತು. ಆಂಟಿ ಎಲ್ಲ ಆ ಕಾರಲ್ಲಿದ್ದಾರೆ, ನಮ್ಮಮ್ಮವರೆಲ್ಲ ಅವ್ರನ್ನ welcome ಮಾಡ್ತಿದ್ದಾರೆ. ತೊಟ್ಲು ಶಾಸ್ತ್ರಕ್ಕೆ ತೊಟ್ಲಿಲ್ಲ ಅಂದರೆ ಆಗುತ್ತಾ? ಸೊ ಇಲ್ಲಿ ನನ್ನ ಇನ್ನೊಬ್ಬ ಕಸಿನ್ ಬ್ರದರು ತೊಟ್ಲು ತೊಗೊತಾ ಇದ್ದಾನೆ. ಮಾವ ತೊಟ್ಲನ್ನ ತೊಗೊಬರ್ಬೇಕು ಮನೆ ಒಳಗಡೆ, ಅವನ ಮಾವನೇ ಆಗ್ತಾನೆ. ಸೊ ಹಂಗಾಗಿ ತೊಟ್ಲನ್ನ ತೊಗೋತಿದ್ದಾರೆ. ತೊಟ್ಲು ಜೊತೆ ಇನ್ನೂ ಏನೇನೋ ತರ್ತಾರೆ, ಹಾಲು ಎಲ್ಲದು ತರ್ತಾರೆ. ಸೊ ಯಾಕೆಂದರೆ ಅದನ್ನು ಹಾಲು ಎಲ್ಲ ಬಿಟ್ಬಿಟ್ಟು ಆಮೇಲೆ ಇಲ್ಲಿ ತೊಟ್ಲನ್ನ ಕಟ್ಟೋದು. ಇವಾಗ ಕಟ್ಟೋದು ಅನ್ನೋ ಕಾನ್ಸೆಪ್ಟ್ ಇಲ್ಲ, ತೊಟ್ಲೆಲ್ಲ ರೆಡಿನೇ ಬರುತ್ತೆ, ಜಸ್ಟ್ ತೊಗೊಂಬಂದು ಇಡೋದು. ಸೊ ಎಲ್ಲದು ಅಡ್ವಾನ್ಸ್ ಆಗಿದೆ. ಮುಂಚೆ ಎಲ್ಲ ತೊಟ್ಲು ಅಂದರೆ ಬೆತ್ತದ್ದು ಬಿದ್ರಿಂದೆಲ್ಲ ಬರ್ತಾಯಿತ್ತಂತೆ. ಅದನ್ನು ಫುಲ್ಲು ಹಂಚಿನ ಮನೆ ಆದರೆ ಮರಗಳದ್ದು ರೂಫ್ ಬರೋದು, ಅದು ಕಟ್ತವರು. ಇವಾಗ ಹಂಗಿಲ್ಲ, ತೊಟ್ಲನ್ನ ಡೈರೆಕ್ಟ್ ತಂದುಬಿಡ್ತಾರೆ. ಇಲ್ಲಿ ನಮ್ಮ ಸೊಸೆನ welcome ಮಾಡ್ತಾಯಿದ್ದೀವಿ. ನನ್ನ ಕಸಿನ್ಸ್ ಇಬ್ಬರು ಆರತಿ ಮಾಡ್ತಾ ಇದ್ದಾರೆ. ಅವಳು ಫುಲ್ ಕ್ಯೂರಿಯಾಸಿಟಿಯಿಂದ ನೋಡ್ತಾ ಇದ್ದಾಳೆ ನನ್ನ ಸೊಸೆ. ಇನ್ನೂ ಅವಳು ಚಿಕ್ಕವಳಲ್ಲ, ಸೊ ಎಲ್ಲನೂ ಅಬ್ಸರ್ವ್ ಮಾಡಿ ಸೈಲೆಂಟ್ ಆಗಿಬಿಟ್ಟಿದ್ದಾಳೆ. ಸೊ ನೀವೇ ನೋಡ್ತಿರ್ಬೋದು ತೊಟ್ಲೊಳಗಡೆ ಅದು ಅವಳಿಗೆ ಮಡ್ಲಕ್ಕಿ, ನನ್ನ ಸಿಸ್ಟರ್ ಇನ್ಲಾಗೆ ಮಡ್ಲಕ್ಕಿ ಉಯ್ದಿರೋದು, ಪ್ಲಸ್ ಹಾಲು, ತುಪ್ಪ, ಮತ್ತು ಪಾಪುಗೆ ಏನು ಬಟ್ಲಲ್ಲಿ ಮತ್ತು ಒಳ್ಳೆಲಿ ತಿನ್ನಿಸಿರ್ತಾರೆ, ಹಾಲು ಕುಡಿಸಿರ್ತಾರೆ. ಅಂದರೆ ಫೈವ್ ಮಂತ್ಸ್ವರೆಗೂ ಏನೂ ಫುಡ್ ಕೊಟ್ಟಿರಲ್ಲ ಅಲ್ಲ, ಒಳ್ಳೆಲಿ ಹಾಲೆಲ್ಲ ಉಯ್ದಿರ್ತಾರೆ, ಅದನ್ನೆಲ್ಲ ತೊಗೊಬರ್ತಾರೆ. ಇವರೆಲ್ಲ ನಗ್ತಿದ್ದಾರೆ ನಾನು ವ್ಲಾಗ್ ಮಾಡೋದು ನೋಡಿ. ವಿಡಿಯೋಸ್ ಮಾಡಿ ನಾನು ಕೂಡ ಬಾಣಂತಿ, ಇಷ್ಟು ಓಡಾಡಬಾರ್ದು, ನಿಮಗೆ ಗೊತ್ತಿರುತ್ತೆ ಹಳ್ಳಿಲೆಲ್ಲ ಫುಲ್ ರೆಸ್ಟ್ರಿಕ್ಷನ್ ಇರುತ್ತೆ. ಬಟ್ ಆದರೂ ಕೂಡ ಇವತ್ತು ಖುಷಿ ವಿಚಾರ ಅಲ್ಲ, ನಾನು ತುಂಬ ಮನೆ ತುಂಬ ಓಡಾಡ್ತಾ ಇದ್ದೆ. ಇಲ್ಲಿ ತೊಟ್ಲನ್ನ ಫಿಕ್ಸ್ ಮಾಡ್ತಿದ್ದಾರೆ. ನಮ್ಮನೆ ಸಿಂಪಲ್ ಫಂಕ್ಷನ್ ಅಂದ್ರೂ ಸುಮ್ಮನೆ ಯಾರಿಗೂ ಹೇಳಿಲ್ಲ, ಜಸ್ಟು ಮನೆಯಲ್ಲಿ ಮಾಡ್ತೀವಿ ಅಂದರೂ ಒಂದು ಫಿಫ್ಟಿ ಸಿಕ್ಸ್ಟಿ ಮೆಂಬರ್ಸ್ ಆಗ್ತಾರೆ. ಇಲ್ಲಿ ಅಮ್ಮ ಮತ್ತು ನನ್ನ ತಮ್ಮ ಮಾತಾಡ್ತಿದ್ದಾರೆ. ನನ್ನ ಸಿಸ್ಟರಿಂದನೂ ಅಲ್ಲೇ ಕೂತಿದ್ದಾಳೆ. ಎಲ್ಲ ಫಂಕ್ಷನು ಊಟ ಎಲ್ಲ ಆದಮೇಲೆ ರೂಮಲ್ಲಿ ನಾವೆಲ್ಲರೂ ಮಾತಾಡ್ತಾಯಿದ್ವಿ. ಅಂದರೆ ಒಂದು ಮೂರು ದಿನ ಇದ್ಬಿಟ್ಟು ಆಮೇಲೆ ಹೋಗು ಅಂತ. ಬಟ್ ಪಾಪುಗೆ ಅಡ್ಜಸ್ಟ್ ಆದರೆ ಇರೋದು, ಇಲ್ಲಾಂದರೆ ಒನ್ ಡೇಗೆ ರಿಟರ್ನ್ ಹೋಗೋದು ಅನ್ನೋ ಥರ ಇತ್ತು. ಸೊ ಹಂಗಾಗಿ ಇಲ್ಲಿ ನಮ್ಮ ದೊಡ್ಡಮ್ಮ ಬಂದುಬಿಟ್ಟು ನೆಕ್ಸ್ಟ್ ಆಲ್ರೆಡಿ ರಾತ್ರಿ ಟೈಮ್ ಆಗಿದ್ದರಿಂದ ನಮ್ಮಮ್ಮನ ಕರೀತಿದ್ದಾರೆ, ಬಾ ಅಡುಗೆ ಮಾಡು ಅಂತ. ನಮ್ಮಮ್ಮ ಫುಲ್ ಇಲ್ಲಿ ಮಾತಾಡ್ಕೊಂಡು ಕೂತಿದ್ದಾರೆ. ಇಲ್ಲಿ ಒಂದು ಕಡೆ ರೂಮಲ್ಲಿ ಕಾನ್ವರ್ಸೇಷನ್ ಆದರೆ ಇಲ್ಲಿ ನಮ್ಮ ಮನೆ ಹಾಲಲ್ಲಿ ಇನ್ನೊಂದು ಕಡೆ ಕಾನ್ವರ್ಸೇಷನ್ ನಡೀತಿದೆ. ಇವ್ರು ನಮ್ಮ ಮುತ್ತಜ್ಜಿಯರು ಮೂರು ಜನ, ನಾವೇ ಮೊಮ್ಮಕ್ಕಳು, ನಮಗೆ ಹುಟ್ಟಿರೋ ಮಕ್ಕಳು ಅವ್ರಿಗೆ ಮೊಮ್ಮಕ್ಕಳು. ಸೊ ಇವರೆಲ್ಲ ನಾಲ್ಕು ಜನ ಹೆಣ್ಮಕ್ಳು, ಐದು ಜನ ಹೆಣ್ಮಕ್ಳು ಇವರು. ಒಬ್ಬರು ತೀರೋಗಿದ್ದಾರೆ, ಇನ್ನು ನಾಲ್ಕು ಜನನೂ ಬಂದಿದ್ದಾರೆ. ಸೊ ನಮ್ಮ ಮುತ್ತಜ್ಜಿಯರೆಲ್ಲ ಮಾತಾಡ್ತಿದ್ದಾರೆ. ನಮ್ಮಪ್ಪ ಓಡಾಡಿ ಓಡಾಡಿ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು. ಹಾಗೂ ಎಲ್ಲ ಅವತ್ತಿನ ಡೇ ಓವರ್ ಆಯಿತು, ಎಲ್ಲ ಇದು ಮಾಡಿದ್ವಿ. ಈಗ ನಮ್ಮ ರುಕ್ಕು ಹೋಗ್ತಾ ಇದ್ದಾಳೆ, ಒನ್ ಡೇ ಇದ್ಬಿಟ್ಟು ನೆಕ್ಸ್ಟ್ ಡೇ ಅವಳಿನ್ನೊಂದು ವರ್ಷ ಬಿಟ್ಕೊಂಡು ನಮ್ಮ ಮನೆಗೆ ಪರ್ಮನೆಂಟ್ ಬರೋದು. ಸೊ ನನ್ನ ತಮ್ಮ ಅವಳನ್ನು ಊರಿಗೆ ಬಿಟ್ಟು ಬರೋಕ್ಕೆ ಆಚೆ ಕಾಯ್ತಾ ಇದ್ದಾನೆ. ಸೊ ನಮ್ಮದೆಲ್ಲ ಆಯಿತು, ಅಮ್ಮ ಎಲ್ಲ ರುಕ್ಕು ಕುಂಕುಮ ಕೊಟ್ಟರು, ಎಲ್ಲ ಮಾಡಿದರು. ಆಮೇಲೆ ಮರದೊಟ್ಲು ಬಂದವ್ರಿಗೆ ಸೇ ಹೊಸ ಸೀರೆ ಎಲ್ಲ ಉಡ್ಸಿ ಕಳಿಸ್ಬೇಕು. ಯಾಕೆಂದರೆ ಮಗುನ ಸಾಕಿರ್ತಾರೆ, ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಸ್ಯಾರಿ ಕೊಡೋ ಅಂಥದ್ದು ನಮ್ಮ ಕಡೆ ಕಲ್ಚರು ಮತ್ತು ಅದು ಕಸ್ಟಮ್ ಕೂಡ. ಸೊ ಎಲ್ಲ ಮುಗಿಸ್ಕೊಂಡು ರುಕ್ಕು ಮತ್ತು ನನ್ನ ಸೊಸೆ ಹೊರಟೇ ಬಿಟ್ಟರು ಅವ್ರ ತವ್ರ ಮನೆಗೆ. ಇನ್ನು ಬರೋದು ನೆಕ್ಸ್ಟ್ ಒನ್ ಇಯರ್ ಕಂಪ್ಲೀಟ್ ಆದಮೇಲೆ. ಸೊ ಎಲ್ಲರೂ ಅವರನ್ನು ಕಳಿಸ್ಕೊಡೋಕೆ ಆಚೆ ಬಂದಿದ್ದಾರೆ. ಹೀಗೆ ನನ್ನ ವೀಡಿಯೋಸ್ನ ನೋಡ್ತಾಯಿರಿ, ನಂಗೆ ಸಪೋರ್ಟ್ ಮಾಡ್ತಾಯಿರಿ. ಪ್ಲೀಸ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep supporting my channel. ನಾನು ಮತ್ತೆ ನೆಕ್ಸ್ಟ್ ವೀಡಿಯೋಗೋಸ್ಕರ ಕಾಯ್ತಾಯಿರಿ. Until then, bye bye.